ಆಫೀಸಲ್ಲಿ ಇವತ್ತು ಪಾಟ್ ಲಾಕ್ ಮಾಡಿದ್ದಾರೆ. ಸೊ ಪಾಟ್ ಲಾಕಲ್ಲಿ ಇವರೆಲ್ಲ ನಮ್ಮ ಟೀಮ್ಮೇಟ್ಸು ಎಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ. ಸೋಮ್, ಏನು ಏನಿಸ್ತಿದೆ, ಹೆಂಗೆ ಅನಿಸ್ತಿದೆ ನಿಮಗೆ ಫೀಲು?
ಫಸ್ಟ್ ಟೈಮ್ ಮಾಡ್ತಾ ಇರೋದು, ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ.
ಏನಂದೆ ಇನ್ನೊಂದ್ಸಲ?
ಫಸ್ಟ್ ಟೈಮ್ ಮಾಡ್ತಾ ಇರೋದು, ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ.
ಏಕ್ ಸೆ ಬಡ್ಕರ್ ಏಕ್, ಎಲ್ಲವೂ ಒಂದಕ್ಕಿಂತ ಮಿಗಿಲು ಇನ್ನೊಂದು.
ಹಾಂ ಹಾಂ
ರುಚಿಗೆ ಎಣೆ ಇಲ್ಲ.
ಹೌದು.
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ಆ, ಮಹೇಂದ್ರ ರಸಿಕರ ರಾಜ.
ಸೂಪರ್ ರಂಗ.
ಸೂಪರ್ ಯಾವ್ದು ಇಷ್ಟ ಆಯ್ತು ಪರ್ಟಿಕ್ಯುಲರ್?
ಹುರುಳಿಕಾಳು ಸಾರು, ಹೋಳಿಗೆ ಸಾರು.
ಹ್ಞೂ ನನ್ನ ಸಾರು.
ಸೂಪರ್.
ಬಿರಿಯಾನಿ ಸೂಪರಾ?
Pickle pickle prawns pickle super.
Agri.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬ್ಯಾಕ್ ಎಂಡ್ ಇನ್ನೊಂದು ಸ್ವಲ್ಪ ಎಲ್ಲ ತಿಂದಿಲ್ಲ.
ಸ್ನ್ಯಾಕ್ಸ್ ತಿಂದಿದ್ದು.
ಚೆನ್ನಾಗಿದೆ. ಮತ್ತೇನು ಊಟ ಏನಕ್ಕೆ?
ಚೆನ್ನಾಗಿದೆ.
ಮತ್ತೇನು ಊಟ?
ಊಟ ಬೇರೆ, ಸ್ನ್ಯಾಕ್ಸ್ ಬೇರೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಆಯ್ತು ಗೈಸ್. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕುಂದಾಪುರ ಹುಡುಗ ಮಿಥುನ್ ಮಾತಾಡ್ತಾ ಇರೋದು. ಸೊ ನಾನು ಆದಷ್ಟು ತುಂಬ ದಿನ ಆಯಿತು ವೀಡಿಯೋ ಬಿಟ್ಟು. ಸೊ ಇವತ್ತೊಂದು ಒಳ್ಳೆ ವೀಡಿಯೋ, ಯಾಕಂದರೆ ನನ್ನ ಆಫೀಸಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಆಫೀಸಲ್ಲಿ ಇವತ್ತು ಪಾಟ್ ಲಾಕ್ ಮಾಡಿದ್ದಾರೆ. ಸೊ ಪಾಟ್ ಲಾಕಲ್ಲಿ ನಾವು ಟೀಮ್ ಎಲ್ಲ ಸೇರಿ ಅವ್ರವ್ರ ಮನೆಯಿಂದ ಅಡುಗೆ ಮಾಡಿಬಿಟ್ಟು ಇಲ್ಲಿ ಬಂದು ಜೊತೆಯಾಗಿ ತಿಂತೀವಿ. ಅದೇ ಅಂತೀವಿ ಕಾರ್ಪೊರೇಟಲ್ಲಿ ಪಾಟ್ ಲಾಕ್ ಅಂತೀವಿ, ಓಕೆನಾ? ಸೊ ಯಾರೆಲ್ಲ ಏನು ಐಟಮ್ ಮಾಡ್ಕೊ ಬಂದಿದ್ದಾರೆ ಎಲ್ಲ ತೋರಿಸ್ತೀನಿ. ಇವಾಗ ಹೋಗೋಣ ಬನ್ನಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಇವರೆಲ್ಲ ನಮ್ಮ ಟೀಮ್ಮೇಟ್ಸು ಎಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಆ್ಯಕ್ಚುಲಿ ಗಡಿಬಿಡಿ ಆಯಿತು. ಎಲ್ಲ ಎಲ್ಲ ರೆಡಿ ಇದೆ. ಇಷ್ಟೆಲ್ಲ ಮಾಡಿದ್ದೀವಿ ಇವತ್ತು ಐಟಮ್ಸು ಎಲ್ಲ. ಮ್ಯಾನೇಜರ್ಸ್, ಬೇರೆ ಟೀಮ್ ಮ್ಯಾನೇಜರ್ನೆಲ್ಲ ಕರೆಸಿದ್ದೀವಿ. ಸೊ ನಮ್ಮ ಟೀಮ್ಮೇಟ್ಸ್ ಎಲ್ಲ ಸರ್ವ್ ಮಾಡ್ತಾ ಇದ್ದಾರೆ. ಐಟಮ್ ಎಲ್ಲ ಹೆಂಗಿದೆ? ಎಲ್ಲ ಹೋಮ್ ಮೇಡು. ಹಾಂ, ತುಪ್ಪನೂ
ಚೆನ್ನಾಗಿದೆ.
ಯಾವುದು ಜಿ ಆರ್ ಬಿ ಬಾಟ್ಲ್ ಇದಕ್ಕೆ ಹಾಕೋ ಬಂದಿರೋ ಡಬ್ಬಕ್ಕೆ.
ಮುದ್ದೆ ಮುದ್ದೆ ಸೈಜ್ ಚೆನ್ನಾಗಿದೆ.
ಹ್ಞೂ, ಮುದ್ದೆ ಸೈಜ್ ಸಾಕಾಯ್ತಾ ನಿಮಗೆ?
ಕರೆಕ್ಟಾಗಿದೆ. ಮುದ್ದೆಗೆ ಏನು ಗ್ರೇವಿ?
ಮುದ್ದೆಗೆ gravy on the way. Som, ಏನು ಏನಿಸ್ತಿದೆ, ಹೆಂಗೆ ಅನಿಸ್ತಿದೆ ನಿಮಗೆ ಫೀಲು?
ಫಸ್ಟ್ ಟೈಮ್ ಮಾಡ್ತಾ ಇರೋದು ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಫಸ್ಟ್ ಟೈಮ್ ಮಾಡ್ತಾ ಇರೋದು ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ.
ಏನು?
ವಾಟರ್ ಮೆಲನ್ ಕಟ್ ಮಾಡ್ತಾ ಇರೋದು.
ಹಾಗೆ. ಓಕೆ, ನೀವೇ ತಿಂದಿಲ್ಲ ತಾನೇ ಒಂದು ಎರಡು ಮೂರು? ನೀವು ತಿಂದಿಲ್ಲ ತಾನೇ ಒಂದು ಎರಡು?
ಇಲ್ಲ ಇಲ್ಲ, ನಾವು ಸ್ವಲ್ಪ ಲೈಟ್ ಆಗಿ ರುಚಿ ನೋಡಿದೀವಿ, ಬಟ್ ತುಂಬಾ ಸಿಹಿ ಇದೆ, ತುಂಬಾ ಚೆನ್ನಾಗಿದೆ.
Okay.
ಬೇಗ ಸ್ವಲ್ಪ ಪೆಪ್ಪರ್ ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗುತ್ತೆ.
ಹೌದಾ? ಅಷ್ಟು ಪೇಪರಲ್ಲಿ ಹಾಕೋಕ್ಕೆ ಟೈಮ್ ಇಲ್ಲ.
ಹಾ? ಇಲ್ಲ, ನಾವು ಹಾಕಿ ಕೊಡ್ತೀವಿ.
ಓಕೆ, ನಿಮ್ಗೆ ಪರ್ಟಿಕ್ಯುಲರ್ಲಿ ಯಾವ್ದು ಇಷ್ಟ ಆಯಿತು?
ಬಿರಿಯಾನಿ.
ಓ, ಬಿರಿಯಾನಿ ಸೂಪರಾ?
ಸೂಪರ್. Pickle pickle prawns pickle super.
Kutti Malayali Kutty.
Next level.
ಹಾಂ.
Okay, thank you, thank you.
Thank you.
Thank you Padma. ಮೀನು ಹೆಂಗೆ ಅನಿಸ್ತು ನಿಮಗೆ?
ಬಿರಿಯಾನಿ.
ಬಿರಿಯಾನಿ ಓವರ್ ಆಲ್
ಅಲ್ಟಿಮೇಟ್ ಆಗಿದೆ.
ಹಾಂ.
ಹೋಳಿಗೆ ತುಂಬ ಚೆನ್ನಾಗಿತ್ತು.
ಹಾಂ.
ಮುದ್ದೆ ಸಾರು ಎಲ್ಲ ತುಂಬ ಚೆನ್ನಾಗಿತ್ತು.
ಎಲ್ಲ home made ಆಯ್ತಾ?
ಈಗ ತನಕ ಏನು ತಿಂದಿದ್ದೀನಿ ಎಲ್ಲ ನೆಕ್ಸ್ಟ್ ಲೆವೆಲಲ್ಲಿದೆ.
ಹ್ಞೂ ವಿಜಯ್ ಅವರೇ, ಹೆಂಗಾಯ್ತು ನಿಮ್ಗೆ ಊಟ ನಮ್ಮದು ಟೀಮ್ ಇದು?
ಹಾ. ಏಕ್ ಸೆ ಬಡ್ಕರ್ ಏಕ್.
ಹಾಂ.
ಎಲ್ಲವೂ ಒಂದಕ್ಕಿಂತ ಮಿಗಿಲು ಇನ್ನೊಂದು.
ಹಾಂ.
ರುಚಿಗೆ ಎಣೆ ಇಲ್ಲ.
ಹೌದು,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಎಲ್ಲ ಹೋಮ್ ಮೇಡು, ಯಾವುದು ಹೊರಗಡೆಯಿಂದ ತಂದಿಲ್ಲ, ನಾವೇ.
ನಿಜವಾಗಿ ಚಪ್ಪರಿಸಿ ಚಪ್ಪರಿಸಿ ತಿಂತಾ ಇದ್ದೀವಿ.
ಸೂಪರ್ ಆಗಿದೆ,
ಫ್ಯಾಂಟಾಸ್ಟಿಕ್.
ಎಲ್ಲ ನಮ್ಮ ಟೀಮ್ಮೇಟ್ಸು, ನಮ್ಮ ಆಫೀಸ್ನ ಒಂದು ಕಲೀಗ್ಸ್. ಇವರು ಗೊತ್ತಿರಬೇಕು, ಲಾಸ್ಟ್ ವೀಡಿಯೋದಲ್ಲೆಲ್ಲ ನೋಡಿರ್ತೀರ ಇರ್ತೀರಾ. ಅನು, ತನ್ಮಯ, ತನ್ಮಯ ಆ ಕಡೆ ಎಲ್ಲ ಇದ್ದಾರೆ, ಚಂದ್ರಕಲಾ ಆ ಕಡೆ ಎಲ್ಲ ಇದ್ದಾರೆ, ವಿಜಯ್, ಮಹೇಂದ್ರ, ಮಹೇಂದ್ರ, ರಸಿಕರ ರಾಜ.
ತುಂಬಾ ಚೆನ್ನಾಗಿದೆ.
ಹಾಂ, ಯಾವುದು ಪರ್ಟಿಕ್ಯುಲರ್ಲಿ ಒಂದು ಐಟಮ್ ಯಾವ್ದಾದ್ರು ಒಂದು ಹಿಡ್ಸಿರುತ್ತಲ್ಲ, ಯಾವುದು?
ಒಬ್ಬಟ್ಟು ಚೆನ್ನಾಗಿದೆ.
ಒಬ್ಬಟ್ಟ? ಬೇರೆ ಯಾವುದು ಚೆನ್ನಾಗಿಲ್ಲ ನಿಮ್ಮ ಪ್ರಕಾರ?
ಎಲ್ಲ ಚೆನ್ನಾಗಿದೆ, ಎಲ್ಲದಕ್ಕಿಂತ ಚೆನ್ನಾಗಿರೋದು ಒಬ್ಬಟ್ಟು, biryani.
Suchi, how was it our potluck?
It was nice. I like the sweet.
Sweet only? You didn't like anything?
I love sweet. No, I liked everything, but I love the sweet.
Okay. So how was it overall? It's good?
Overall, it's good. Lovely.
Lovely. ಇದು ಸ್ಪೆಷಲ್ ಆಗಿ ಉಡುಪಿ ರಸಮ್ಮು ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ನಾನು ಮಾಡಿರೋದು ಅಷ್ಟೇ, ಸ್ವಲ್ಪ ಲೈಟಾಗಿ. ಏನೋ ಟ್ರೈ ಮಾಡಿದ್ದೀವಿ. ಊಟ ಹೇಗಿತ್ತು?
ಊಟ ಸೂಪರ್, ಬೊಂಬಾಟ್ ಭೋಜನ.
ಬೊಂಬಟ್ ಭೋಜನ, ಭೂರಿ ಭೋಜನ.
ಭೂರಿ ಭೋಜನ.
ಹೇಗಿತ್ತು? ಸೂಪರ್
ಸೂಪರ್ ಆಗಿತ್ತು. ನಿಮ್ದು ನಮ್ದು ಕುಂದಾಪುರ ಒಂದು ಫಿಶ್ ಮಿಸ್,
ಬಾಕಿ ಮಿಸ್ ಅಲ್ಲ,
ಬಾಕಿ ಎಲ್ಲ ಸೂಪರ್.
ಕುಂದಾಪುರದ ಮೀನಮ್ಮ ಸೂಪರ್ ಸೂಪರ್ ಟೇಸ್ಟ್ ಅಮ್ಮ.
ರಚನಾ ಅವರೇ, ನಿಮಗೆ ಊಟ ಹೇಗಿತ್ತು ನಮ್ಮದು?
ತುಂಬಾ ಚೆನ್ನಾಗಿದೆ.
ಎಲ್ಲ ಹೋಮ್ ಮೇಡು.
ಅದೇ ನಂಗೆ ಮನೆ ಊಟ ತಿಂದ ತರ ಅನಿಸ್ತು.
ಹಾಂ.
I am feeling very home sick.
Particularly ಯಾವ ಐಟಮ್ ಇಷ್ಟ ಆಯಿತು?
ನನ್ಗ ಮುದ್ದೆ.
ಮುದ್ದೆ. ಮತ್ತೆ ಮುದ್ದೆನೇ ಬಿಟ್ಟಿದ್ದೀರಾ ಸೈಡ್ಗೆ?
ಮುದ್ದೆ ಸಾಂಬಾರ್. ಅರ್ಧ ತಿಂದಿದ್ದೀನಿ, ಅದು ಇನ್ನ ಕಂಪ್ಲೀಟ್ ಮಾಡ್ತೀನಿ.
ಹಾಂ, ಪಕ್ಕ ಕಂಪ್ಲೀಟ್ ಮಾಡ್ತೀರಾ? Okay, we will wait. Thank you. Overall super ಆಗಿತ್ತಲ್ಲ?
ನಾನು ಇಲ್ಲಿ ನೋಡಿ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ ಎಲ್ಲ.
ಅಷ್ಟು ಒಬ್ಬ ಫೈನ್.
ಸೂಪರ್ ರಂಗ.
ಸೂಪರ್ ರಂಗ. ಮತ್ತು ಯಾವ್ದು ಐಟಮ್ ಯಾವ್ದು ಇಷ್ಟ ಆಯ್ತು ನಿಮಗೆ?
ಯಾವ್ದಂತ ಹೇಳಿ?
ಸಾರು ಅಂತ ಹೇಳಿ, ನಾನು ಟೊಮೆಟೊ ಸಾರು ಅಂತ ಹೇಳಿ.
Tomato sir, cut sir.
Thank you, thank you. ಊಟ ಹೇಗೆ ಅನಿಸ್ತು ಸರ್?
ಸೂಪರ್ ಆಗಿತ್ತು.
ಹಾಂ,
Full authentic organic food.
Particularly ಯಾವುದು ಸೂಪರ್, ಯಾವ್ದು ಇಷ್ಟ ಆಯ್ತು ಪರ್ಟಿಕ್ಯುಲರ್ಲಿ?
ಹುರುಳಿಕಾಳು ಸಾರು, ಹೋಳಿಗೆ ಸಾರು, ರಸಮ್, ಆಮೇಲೆ ಮ್ಯಾಂಗೋ ಪಚಡಿ.
ಹ್ಞೂ, ನನ್ನ ಸಾರು, ಹಾಂ, ಹೌದಾ?
ವಾಸ್ ರಿಯಲಿ ಗುಡ್.
Thank you.
Thank you.
ಇನ್ನು ಊಟ ಮಾಡಬೇಕಷ್ಟೇ.
I am fasting.
ಹಾಂ,
ನಮ್ಗೆ ಎಲ್ಲ ಚೆನ್ನಾಗಿತ್ತು.
ಹಾಂ, ನೀವು ಫಾಸ್ಟಿಂಗಲ್ಲಿ ಇದ್ದೀರಾ?
ಫಾಸ್ಟಿಂಗ್ ಅಲ್ಲಿ ಇದ್ದೀರಾ?
ಓಕೆ, ಇಷ್ಟೇನಾ?
ಹೌದು.
ಆಕ್ಚುಲಿ ಡಿನ್ನರ್ ಟೈಮ್ ನಾನು ಹೇಳ್ತೀನಿ ಫೀಡ್ಬ್ಯಾಕು, ಇವಾಗ ಹೇಳಲ್ಲ.
ಹೇಳ್ಬೇಡಪ್ಪ ನೀವು. ಓಕೆ, ಹಾಂ.
ಇವಾಗ ಹೇಳಲ್ಲ, ಇವಾಗ ಫಾಸ್ಟಿಂಗ್ ಇದ್ದೀನಿ, ಜಸ್ಟ್ ಮನೆ ಊಟ ಥರ ಇದೆ.
ಹ್ಞೂ ಹ್ಞೂ ಡಿನ್ನರ್ ಟೈಮಲ್ಲಿ ಏನು ಮಾಡ್ತೀರಾ?
ಫೀಡ್ಬ್ಯಾಕ್ ಹೇಳ್ತೀನಿ, ಫೀಡ್ಬ್ಯಾಕ್ ಹೇಳ್ತೀನಿ.
ಹಾಂ ಓಕೆ,
ಓಕೆ, ಇವಾಗ ಹೇಳಲ್ಲ.
ಹಾಂ ಓಕೆ. ನೇಹ, ಹೊಟ್ಟೆ ಹಸಿವಾಗ್ತಿದೆಯಾ ಇವಾಗ ಹಿಂಗೆ?
ಇಲ್ಲ, ಅಲ್ಲಲ್ಲ, ಅವಾಗ ಅವಾಗ ಅಲ್ಲಲ್ಲೇ ತಿಂತೀನಿ, ಹಸಿವೇನಾಗ್ತಿಲ್ಲ.
ಅಲ್ಲೆಲ್ಲ ತಿಂದಾಯ್ತಾ? ಸೂಪರ್. ನೀವು ಅಲ್ಲಿ ನೋಡಿ, ಎಲ್ಲ ಅಲ್ಲಿ ನೋಡಿ, ಆ ಕಳ್ಳಿ ರೆಕಾರ್ಡ್ ಮಾಡಿ, ರೆಕಾರ್ಡ್ ಮಾಡಿ ತಿಂತಾ ಇದ್ದಾರೆ, ಗೊತ್ತಿಲ್ಲದೆ ತಿಂತಾ ಇದ್ದಾರೆ. ಹಾಂ Vijay, how was it? I think you have you have finished your lunch as well.
No, actually we are serving so many people, so we are still hungry.
ಹಾಂ, tell me, tell there.
Actually, like uh, <clears throat> we are still uh, waiting to uh, have the lunch.
Okay,
We are still waiting to have the lunch. We are serving.
in back end I think you have already had lunch.
No, like we are we are tasting actually. <laughs> We are we are actually tasting things.
ಹಾಂ, I didn't see that you have served there.
No, because we I am arranging things here.
Huh?
No, no, no. I am arranging here. <laughs> No, I am just tasting.
What you are doing here?
Ah.
ಅವ್ರು ತಟ್ಟೆ ತಟ್ಟೆ ಇಟ್ಕೊಂಡು ತಿಂತಾ ಇದಾರೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ತಟ್ಟೆ ತಟ್ಟೆ.
Oh,
ಈಗ ಅಲ್ಲಿ ನಿಂತ್ಕೊಂಡು ಚೆನ್ನಾಗಿ ಮೆಲ್ಲಗೆ ತಿಂತಾ ಇದಾರೆ.
ಯಾರು ಯಾರು particularly?
ಅಲ್ಲಿ ತೋರಿಸಿ, ಕ್ಯಾಮೆರಾ ಅಲ್ಲಿ ತೋರಿಸಿ.
She as well. Revathi ಏನಾ?
No.
ಹಾಂ,
I didn't even eat also.
who is the main culprit here? Gang leader.
Hello.
Hey Vijay, seriously?
See the person who is eating kebab here. He is the only person.
Hey Rohit.
No, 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 no. Actually, uh, I came here to eat.
So arranging the things.
No, no, just I want to eat one piece.
Huh.
But after eating one piece, I ate lot.
Hmm.
My stomach's already full.
Oh. Full.
I'm so happy.
So you don't want to have lunch again?
<laughs> Yes, yes, of course.
Okay.
Thank you so much, Mithun.
So Anu ಅವ್ರು ಏನೋ ಓಪನ್ ಮಾಡ್ತಿದ್ದಾರೆ.
ಏ ನೀನ್ ಹೋಗಿಲ್ಲ, ನಾನು ಕರೆಕ್ಟಾಗಿ ತಿನ್ನೋ ಟೈಮಲ್ಲೇ ಬಂದಿದ್ದೀನಿ.
ಹಾಂ, ಏನು
ಕಬಾಬ್.
ಏನು ಹೇಗಿತ್ತು ಗೀತಾ ಊಟ?
ಏನು ಬೇಡ. ಊಟ ಇನ್ನು ಟೇಸ್ಟ್ ಮಾಡಿ.
ಹಿಂದಿಂದ ತಿಂದಿದ್ದೀರಲ್ಲ ಮಜ್ಜಿಗೆ ಎಲ್ಲ ಅಂದ್ಕೊಂಡು ಹೆವಿಯಾಗಿ ತಿಂದ್ಬಿಟ್ಟಿದ್ದೀರಾ.
ಹೊಟ್ಟೆ ತುಂಬೋಗಿದೆ.
ಅವ್ರ ಹೆಡ್ ಮಾಸ್ಟರ್ ಇವರೇ ಆಕ್ಚುಲಿ ಬ್ಯಾಕ್ ಎಂಡಿಂದ.
ಹೊಟ್ಟೆ ತುಂಬೋಗ್ಬಿಟ್ಟಿದೆ.
ಆಕ್ಚುಲಿ ಇವರು ಮಸಾಲೆ ವಡೆ ಮಾಡ್ಕೊ ಬಂದಿದ್ದಾರೆ ಆಯ್ತಾ, ನಲ್ವತ್ತು ಪೀಸು ಆಲ್ರೆಡಿ ಹತ್ತು ಹದಿನೈದು ತಿಂದ್ಬಿಟ್ಟಿದ್ದಾರೆ ಬೆಳಿಗ್ಗೆಯಿಂದನೇ. ಇವ್ರು ಮಾರ್ನಿಂಗ್ ಶಿಫ್ಟ್ ಮಾಡಿರೋದು. ಉಳಿದಿರೋದು ಎಷ್ಟು, ಇಪ್ಪತ್ತೆಂಟು ಇಪ್ಪತ್ತೆರಡು ಪೀಸ್ ಉಳ್ಕೊಂಡಿದೆ ಈಗಷ್ಟೇ. ಹತ್ತು ಪೀಸ್ ಆಲ್ರೆಡಿ ತಿಂದಿದೆ, ಕರೆಕ್ಟ್ ತಾನೆ? ಅಗ್ರಿ.
ಹೊಟ್ಟೆ ಎಷ್ಟಿತ್ತು ತಿಂದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬ್ಯಾಕ್ ಎಂಡಿಂದ ಒಂದು ಸ್ವಲ್ಪ ಎಲ್ಲ ತಿಂದಿಲ್ಲ, ಚೆನ್ನಾಗಿದೆ.
ಸ್ನ್ಯಾಕ್ಸ್ ತಿಂದಿದ್ದು.
ಮತ್ತೇನು ಊಟ ಏನಕ್ಕೆ?
ಚೆನ್ನಾಗಿದೆ.
ಮತ್ತೇನು ಊಟ?
ಊಟ ಬೇರೆ, ಸ್ನ್ಯಾಕ್ಸ್ ಬೇರೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಟೆಸ್ಟ್ ಮಾಡ್ತೀರಾ? ಬೇಡವಾ?
ಆಮೇಲೆ off off camera.
Jack fruit, jack fruit.
Jack fruit ಹೆಂಗಿತ್ತು?
Amazing. I had like so many and I am stealing this.
Open you are telling that you are stealing. Wow, nice.
ಆಲ್ರೆಡಿ ಕವರ್ ಆಗಿದೆ. ಈ ಆಲ್ರೆಡಿ ಟೋಲ್ಡ್ ಆಗಿದೆ. ಬೀಡ ಬೀಡ ಹಾಕೊಂಡ್ರಾ? ಬೀಡ ಮ್ಯೂಟು ಅದು ತಗೊಂಡಾಯ್ತು. ಆವಾಗ ಹನ್ನೆರಡುವರೆಗೆ ಕೂತಿದ್ದಾರೆ ಊಟಕ್ಕೆ. ಟ್ವೆಲ್ ತರ್ಟಿಗೆ ಬಂದಿರೋ ಸರ್, ಇನ್ನೂ ಊಟ ಆಗಿಲ್ಲ ಇವ್ರದ್ದು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಕೆ ಜಿ ಎಫ್ ಗರುಡ ಪಾರ್ಟಿಗೆ ಒಂದು ಇಂಚ್ ಗಡ್ಡ ಮಿಸ್ ಆಗಿ ಇವರನ್ನ ಅಲ್ಲಿಂದ ಡಿಸ್ಕ್ವಾಲಿಫೈ ಮಾಡಿದ್ದಾರೆ.
ಬೇರೆ ಏನೋ ಹೇಳು.
ತನು ಅವರು ವಾಟರ್ ಮಿಲನ್ ತಿಂತಾ ಇದ್ದಾರೆ. ಹೇಗಿತ್ತು ತನು, ಚೆನ್ನಾಗಿತ್ತಾ?
ಯಾವಾಗ ಒಂದು ಕ್ಯಾಪ್ಚರ್ ಮಾಡಿ ಚೆನ್ನಾಗಿರುತ್ತೆ.
ಬರೀ ಇಂಥದೆಯಾ?
ಹೋಳಿಗೆ ಹಬ್ಬದೂಟ ಯುಗಾದಿದು. ನಮ್ಮ ಹರೀಶ್ ಇದ್ದಾರೆ, ಹರೀಶ್ ಇದ್ದೋಗಿ. ಹರೀಶ್, ಹೇಗಿದೆ ಊಟ?
ಬಾರೂಟ ರಿವ್ಯೂ ಕೊಡ್ತಾ ಇದ್ದೀವಿ, ಸ್ವೀಟಲ್ಲಿ ಏನಂತ ರಿವ್ಯೂ ಕೊಡು. ನಾನು ತಿನ್ನಲ್ಲ.
ಊಟ ಹೇಗಿದೆ? ಊಟ ಊಟ ಹೇಗಿದೆ? ಹಾಂ, ಊಟ ಸೂಪರ್. ಗೈಸ್, ಊಟ ಊಟ ಹೇಗಿತ್ತು? ಊಟ ಹೇಗಿತ್ತು ಗೈಸ್? ಊಟ ಹೇಗಿತ್ತು? ನಲ್ಲಿ ಹ್ಞೂ ಹ್ಞೂ ನಲ್ಲ ಇರ್ಕು. ಓಕೆ, ವೆರಿ is ಬೀಡ ಎಲ್ಲ ಎಂಜಾಯ್ ಮಾಡಿದ್ವಿ. ಊಟ ಎಲ್ಲ ಸೂಪರ್ ಆಗಿತ್ತು. ಸೊ ಎಲ್ಲರೂ ಒಟ್ಟಾಗಿ ಊಟ ಮಾಡಿ ಎಲ್ಲ ಒಳ್ಳೆ ಫೀಡ್ಬ್ಯಾಕ್ ಬಂತು, ಊಟ ಚೆನ್ನಾಗಿತ್ತು ಅಂತ ಎಲ್ಲ ಹೇಳಿದ್ರು. ಇಲ್ಲಿಗೆ ಈ ವಿಡಿಯೋ ನಾನು ನಿಲ್ಲಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್, ಬಾಯ್ ಗೈಸ್.